Kalaburagi ನಗರದ ಪಿಎನ್ಟಿ ಕಾಲೋನಿಯ ಮುಖ್ಯ ರಸ್ತೆಯಲ್ಲಿ ಶ್ರೀ ಗೌರಿ ಗಣೇಶ್ ಚಿಟ್ಸ್ ಪ್ರೈವೇಟ್ ಲಿಮಿಟೆಡ್ ಸಂಸ್ಥೆಯ ಹೊಸ ಶಾಖೆಯನ್ನು ಶಾಸಕ ಅಲ್ಲಮಪ್ರಭು ಪಾಟೀಲ್ ಉದ್ಘಾಟಿಸಿದರು. ರಿಬನ್ ಕತ್ತರಿಸುವುದರ ಮೂಲಕ ಶಾಸಕ ಅಲ್ಲಮಪ್ರಭು ಪಾಟೀಲ್ ಸೇರಿದಂತೆ ಗಣ್ಯರು ಉದ್ಘಾಟಿಸಿದರು.
ಹಿರಣ್ಯ ಪ್ರಾಕಾರಮಾದ್ರಾಂ ಜ್ವಲಂತೆ ದುರ್ಗಾಂ ತರ್ಪಯಂತೆ ಪದ್ಮೇ ಸ್ಥಿತಾಂ ಪದ್ಮವರ್ಣಾಂ ತಾಮಿವೋಪಕ್ವಯೇ ಶ್ರಿಯಂ ಚಂದ್ರಾಂ ಜ್ವಲಂತೆ ಶ್ರಿಯಂ ಲೋಕೆ ದೇವತಿಷ್ಠಾ ಸದಾ ದೇವಿ ಮೇ ಯಶಸಂ ವೀರವತ್ತಮಂ ಅಧ್ಯಯనం ಯಜ್ಞಮಧ್ವರಂ ವಿಶ್ವತಃ ಪರಿಪೂರತೆ ಸಯದ್ದೇವೇಷು ವರ್ಚತೆ ಅಗ್ನಿರ್ಹೋತಾ ಕವಿಖ್ಯಾತಃ ಪಂಚಕ್ಷತ್ರಸ್ತಾವಸ್ತಮಃ ದೇವೋ ದೇವೇ ಜನಾಗಾಂತೋ ಓಂ ಅಗ್ನಿನಾಗ್ನಿರ್ವಿದ್ಯತೆ
ಈ ಸಂದರ್ಭದಲ್ಲಿ ಅನೇಕ ಗಣ್ಯರು ಶುಭ ಕೋರಿದರು.
ರಂಗೋ ತುಂಗ ತರಂಗ ಮಂಗಳಕರ ಶ್ರೀ
ಶ್ರೀ ಗೌರಿ ಗಣೇಶ್ ಚಿಟ್ಸ್ ಪ್ರೈವೇಟ್ ಲಿಮಿಟೆಡ್ ಬ್ಯಾಂಕನ್ನು ಸ್ಥಾಪನೆ ಮಾಡಿ ಭಾಳ ಸಂತೋಷದಿಂದ ಇದರ ಉದ್ಘಾಟನೆಯನ್ನು ನಾವೆಲ್ಲರೂ ಕೂಡಿ ಇವತ್ತು ಇದರ ಉದ್ಘಾಟನೆಯನ್ನು ಮಾಡಿದ್ದೇವೆ. ಬೆಂಗಳೂರು ಮತ್ತು ಮೈಸೂರು
ಎಲ್ಲ ಕಡೆ
ಭಾಳಷ್ಟು ಕಡೆ ಈ ಬ್ಯಾಂಕಿನ ಕಾರ್ಯ ನಡೀತಾ ಇದೆ. ಇವತ್ತು ನಮ್ಮ ಈ ಸಮಾರಂಭಕ್ಕೆ ಯಲ್ಲಪ್ಪ ನಾಯ್ಕೋಡಿ ಹೋದರು, ಪೂಜ್ಯ ಮಹಾಪೌರರು ಕೂಡ ಆಗಮಿಸಿದರು ಮತ್ತು ಚನ್ನಾರೆಡ್ಡಿ ಪಾಟೀಲರು ಮತ್ತು ನಮ್ಮ ದಿಲೀಪ್ ಪಾಟೀಲರು, ಅನೇಕ ರವಿ ವಿಭೂತಿಯವರು ಮತ್ತು ನಮ್ಮ ರಾಘವೇಂದ್ರ ನಾಯಕ್ ಅವರು, ಬಿ ಜಿ ರಾಜನ್ ಅವರು ಮತ್ತು ಅನೇಕ ಜನ ಕೂಡ ಇವತ್ತು ಈ ಕಾರ್ಯಕ್ರಮದಲ್ಲಿ ನಾವೆಲ್ಲ ಭಾಳ ಸಂತೋಷದಿಂದ ಇದರ ಉದ್ಘಾಟನೆಯನ್ನು ಮಾಡಿದ್ದೇವೆ. Kalaburagi ಜಿಲ್ಲೆಯ ನಾಗರಿಕರು ಇದರ ಉಪಯೋಗವನ್ನು ಪಡ್ಕೊಳ್ಬೇಕು. ತಮ್ಮ ಅತ್ಯಮೂಲ್ಯವಾಗಿರ್ತಕ್ಕಂಥ ಕಾಯಕದಿಂದ ಮಾಡಿರ್ತಕ್ಕಂಥ ಹಣವನ್ನು ಸೇಫಾಗಿ ಇಲ್ಲಿ ಬಂದು ಅದರ ಉಪಯೋಗವನ್ನು ಹೆಚ್ಚಿನ ಲಾಭವನ್ನು ಪಡಿತಕ್ಕಂಥ ಕೆಲಸ ತಾವೆಲ್ಲ ಪರವಾಗಿ
ಲೋಕೇಶ್ ರೆಡ್ಡಿ,
ನಮ್ಮ ಆತ್ಮೀಯ ಗೆಳೆಯರು ಲೋಕೇಶ್ ಅವರು ಈ ಬ್ಯಾಂಕನ್ನು ಭಾಳಷ್ಟು ಕಡೆ ತೆರೆದಿದ್ದಾರೆ. ಇದು ಗುಲ್ಬರ್ಗದಲ್ಲಿ ಕೂಡ ಮೊನ್ನೆ ಒಂದು ಹದಿನೈದು ದಿವಸ ಹಿಂದುಗಡೆ ಬಂದು ನನ್ನನ್ನು ಕಂಡರು. ನಾನು ಅವ್ರ ಜೊತೆ ಸೇರಿ ಮೈಸೂರು ಮಹಾ ಚಾಮುಂಡಿ ತಾಯಿಯ ದರ್ಶನ ಕೂಡ ತೆಗೆದುಕೊಂಡು ಬಂದು ಆಷಾಢ ದಿನದಿ ಅಲ್ಲಿ ಅಲ್ಲಿ ಕೂಡ ಭೇಟಿಯಾಗಿ ಈ ಒಂದು ಚೆನ್ನಾಗಿ ನಡೀಲಿ, ಜನರಿಗೆ ಅನುಕೂಲ ಆಗ್ತಕ್ಕಂಥ ರೀತಿಯಲ್ಲಿ ಪ್ರಾರ್ಥನೆಯನ್ನು ಕೂಡ ಮಾಡಿ ಬಂದರೆ ಅವರಿಗೂ ಕೂಡ ನಮ್ಮ ಕಲಬುರಗಿ ಜಿಲ್ಲೆಯ ಜನತೆಯ ಪರವಾಗಿ ಅಭಿನಂದನೆಗಳನ್ನು ಸಲ್ಲಿಸ್ತೇನೆ. ಧನ್ಯವಾದ.
ಗಣೇಶ ಚಿಟ್ಸ್ ಪ್ರೈವೇಟ್ ಲಿಮಿಟೆಡ್ನ ಚೇರ್ಮನ್ ಅಂಡ್ ಮ್ಯಾನೇಜಿಂಗ್ ಡೈರೆಕ್ಟರ್ ಆದ ಎಂ ಲೋಕೇಶ್ ರೆಡ್ಡಿ ನಾನು. ಈ ಈ ಇವತ್ತಿನ ದಿವಸ ನಾವು ಎಮ್ ಎಲ್ ಎ ಸಾಹೇಬರು ಅಲ್ಲಮ ಪ್ರಭು ಪಾಟೀಲರು ಮತ್ತು ಪೂಜ್ಯ ಮಹಾಪೌರರಾದ ಆ, ಯಲ್ಲಪ್ಪ ನಾಯಕ್ ಅವರು, ಆ, ದಿಲೀಪ್ ಆರ್ ಪಾಟೀಲ್ರವರು, ಚೆನ್ನಾರೆಡ್ಡಿಯವರು ಮತ್ತು ಗಾಣಗಾಪುರ ಕ್ಷೇತ್ರದ ಮಹಾ ಆ, ಪೂಜ್ಯರು ಆದಂಥ ಆ ದತ್ತಾತ್ರೇಯ ಆ, ಸ್ವಾಮಿಗಳ ಆಶೀರ್ವಾದದಿಂದ ಇವತ್ತು ಗು ಕಲಬುರಗಿ ಕ್ಷೇತ್ರದಲ್ಲಿ ನಾವು ಈ ಒಂದು ಶಾಖೆಯನ್ನು ತೆರೆದಿದ್ದೇವೆ.
ಯಲ್ಲಪ್ಪ ನಾಯ್ಕ. ಪಾಟೀಲ್.
ಆ, ಬೆ- ಬೆಂಗಳೂರು ಮತ್ತು ತಮಿಳುನಾಡಿನಲ್ಲಿ ಈಗ ಆಲ್ರೆಡಿ ಕಾರ್ಯಾರಂಭದಲ್ಲಿ ಇದ್ದಾವೆ ಶಾಖೆಗಳೆಲ್ಲ. ಇಲ್ಲಿ ಒಳ್ಳೆ ನಾವು ಸರ್ವಿಸ್ ಕೊಡಬೇಕು ಅಂತ ಈ ಕ್ಷೇತ್ರಕ್ಕೆ ಬಂದಿದ್ದೀವಿ. ಆ, ಪೂಜ್ಯ ನಮ್ಮ ಎಮ್ ಎಲ್ ಎ ಸಾಹೇಬರು ಮತ್ತೆ ಆ, ಯಲ್ಲಪ್ಪ ಸಾಹೇಬರು ಮತ್ತೆ ದಿಲೀಪ್ ಸಾಹೇಬರು ಎಲ್ಲರ ಒಂದು ಸಹಕಾರದಿಂದ ಮತ್ತೆ ಜನಗಳಿಗೆ ನಾವು ಒಳ್ಳೆ ಸರ್ವಿಸ್ ಕೊಡ್ತೀವಿ ಅಂತ ನಾನು ಈ ಸಂದರ್ಭದಲ್ಲಿ ಆ, ಹೇಳ್- ಹೇಳ್ತಾ ಇದ್ದೀನಿ.
ಯಲ್ಲಪ್ಪ ನಾಯ್ಕ.
ಈ ಇದುವರೆಗೂ ನಾವು ಒಳ್ಳೆ ಸರ್ವಿಸ್ ಕೊಟ್ಕೊಂಡು ಬಂದಿದ್ದೀವಿ, ಮುಂದೆನೂ ಒಳ್ಳೆ ಸರ್ವಿಸ್ ಕೊಡ್ತೀವಿ. ಆ, ತಾವೆಲ್ಲರೂ ಆ, ಸಹಕಾರ ಮತ್ತು ಕೋ ನಿಮ್ಮ ಒಂದು ಗುಲ್ಬರ್ಗ ಕ್ಷೇತ್ರದ ಜನತೆಯ ಆಶೀರ್ವಾದ ಇರಲಿ ಅಂತ ನಾನು ಕೇಳ್ಕೊಂತೀನಿ.
ಈ ಸಂದರ್ಭದಲ್ಲಿ ಕಂಪನಿಯ ಮುಖ್ಯಸ್ಥ ಲೋಕೇಶ್ ರೆಡ್ಡಿ, ಮಹಾನಗರ ಪಾಲಿಕೆಯ ಪೂಜ್ಯ ಮಹಾಪೌರ ಯಲ್ಲಪ್ಪ ನಾಯ್ಕೋಡಿ, ರಾಘವೇಂದ್ರ ಮಾನ್ವಿಕರ್, ಸಂಜೀವ್ ಹಂಚಿನಾಳ್, ಪ್ರೊಫೆಸರ್ ಚೆನ್ನಾರೆಡ್ಡಿ, ಕಾಂಗ್ರೆಸ್ ಮುಖಂಡ ರವಿ ವಿಭೂತೆ ಸೇರಿದಂತೆ ಹಲವಾರು ಗಣ್ಯರು ಉಪಸ್ಥಿತರಿದ್ದರು. Star Care multi speciality trauma emergency twenty four into seven ತುರ್ತು ಚಿಕಿತ್ಸಾ ಸೌಲಭ್ಯವುಳ್ಳ ಆಸ್ಪತ್ರೆ. ಕಲಬುರಗಿ ಜಿಲ್ಲೆಯ ಖ್ಯಾತ ಅನುಭವಿ ವೈದ್ಯ ಡಾಕ್ಟರ್ ಪ್ರಶಾಂತ್ ಮಾಲಿ ಅವರ ನೇತೃತ್ವದಲ್ಲಿ ಅನುಭವಿ ವೈದ್ಯರ ತಂಡದೊಂದಿಗೆ orthopedic, neuro surgery, general surgery, general medicine, urology, gastro surgery, pediatric, obstetric, gynecology, cardiology, neurology ಸೇರಿದಂತೆ O P D, I P D, I C U, N I C U, ultrasound, two D echo, laboratory, major O T ಸೌಲಭ್ಯಗಳೊಂದಿಗೆ ಎಲ್ಲ ರೋಗಕ್ಕೂ ಒಂದೇ ಸೂರಿನಡಿ ರಿಯಾಯಿತಿ ದರದಲ್ಲಿ ಸ್ಟಾರ್ ಕೇರ್ ಆಸ್ಪತ್ರೆಯಲ್ಲಿ ದಿನದ ಇಪ್ಪತ್ನಾಲ್ಕು ಗಂಟೆ ಎಮರ್ಜೆನ್ಸಿ ಚಿಕಿತ್ಸೆ ನೀಡಲಾಗುವುದು. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ ಸ್ಟಾರ್ ಕೇರ್ ಮಲ್ಟಿ ಸ್ಪೆಷಾಲಿಟಿ ಆಸ್ಪತ್ರೆ, ಸ್ವಾಭಿಮಾನಿ ಸ್ವದೇಶಿ ಕೇಂದ್ರದ ಮುಂಭಾಗ, Gubbi colony, Kalaburagi. Mobile number nine zero double six nine zero double six one four ಅಥವಾ eight four seven two three six zero two three nine.